ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಇವಾಗ ಟೈಮ್ ಬಂದುಬಿಟ್ಟು ಹನ್ನೊಂದುವರೆ ಆಗ್ತಾ ಬಂತು. ನಾನು ತೋಟಕ್ಕೆ ಬಂದಿದ್ದೇನೆ, ಅಡಿಕೆ ಮತ್ತು ಸೋಗೆ ಕಡಿದು ಹಾಳೆ ತಗೊಂಡು ಹೋಗೋಣ ಅಂತ. ಎರಡು ದಿವಸದಿಂದ ತೋಟಕ್ಕೆ ಕೂಡ ಬರಲಿಕ್ಕಾಗಲಿಲ್ಲ, ಮನೆಯಲ್ಲಿ ಸ್ವಲ್ಪ ಜಾಸ್ತಿ ವರ್ಕ್ ಲೋಡ್ ಇತ್ತು. ಹಾಗಾಗಿ ಅಂದರೆ ಸ್ವಲ್ಪ ಮನೆ ಕೆಲಸ ಆಗ್ತಾಯಿದೆ. ಹಾಗಾಗಿ ಇಬ್ಬರು ಇಬ್ಬರು ಲೇಬರ್ಸ್ ಕೂಡ ಇದ್ದಾರೆ. ಅವ್ರಿಗೂ ಕೂಡ ಎಲ್ಲ ಮಾಡಿಟ್ಟು, ಅಂದರೆ ಊಟ ತಿಂಡಿ ಅಂತೆಲ್ಲ ಮಾಡಿ ನಮ್ಮ ಜೊತೆನೇ ಮಾಡೋದು. ಆದರೂ ಕೂಡ ಸ್ವಲ್ಪ ಜಾಸ್ತಿ ಜನ ಇರುವಾಗ ಟೈಮ್ ಆಗೋಗುತ್ತೆ ಅಲ್ವಾ. ಮಧ್ಯಾಹ್ನಕ್ಕೂ ಅಷ್ಟೇ ಊಟ ಸಾಂಬಾರು ಚಟ್ನಿ ಅಂತ ಮಾಡಿಟ್ಟು ಬಂದಿದ್ದು ಬಂದಿರೋದು. ಪಾಪು ಕೂಡ ಇವತ್ತು ಸ್ವಲ್ಪ ಲೇಟಾಗಿ ಇದ್ದ, ಅವನದು ತಿಂಡಿ ಆಯಿತು. ಅಲ್ಲಿ ಇವಾಗ ಅಪ್ಪನ ಜೊತೆ ಆಟ ಆಡ್ತಾ ಇದ್ದಾನೆ. ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಅಷ್ಟೊತ್ತಿಗೆ ನನಗೆ ಹೋಗಬೇಕು. ಅಷ್ಟೊತ್ತು ನನಗೆ ಎಷ್ಟು ಕೆಲಸ ಆಗುತ್ತಾ ಅಷ್ಟು ಕೆಲಸವನ್ನು ಮುಗಿಸಿ ಹೋಗ್ತೀನಿ. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ಏನೇನು ಕೆಲಸ ಮಾಡ್ತೀನಿ ಅನ್ನೋದನ್ನು ನಿಮಗೂ ತೋರಿಸ್ತೇನೆ. ಮನೆಯಲ್ಲಿ ಬಾಳೆ ಎಲೆ ಕೂಡ ಮುಗ್ದಿದೆ. ಅಂದರೆ ನಾವು ಡೈಲಿ ತಿಂಡಿ ತಿನ್ನೋದಕ್ಕೆ ಬಾಳೆಲೆ ಉಪಯೋಗಿಸ್ತೀವಿ. ಬಾಳೆಲೆ ಕೂಡ ಮುಗ್ದಿದೆ. ಆಮೇಲೆ ನನಗೆ ಲಾಸ್ಟಿಗೆ ಆಗುವಾಗ ಅರ್ಜೆಂಟಿಗೆ ಬಾಳೆಲೆ ತಗೊಂಡೋಗೋದು ಮರ್ತೋಗ್ತೀನಿ. ಹಾಗಾಗಿ ಫಸ್ಟ್ ನಾನು ಬಾಳೆಲೆ ಕಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅದಾದಮೇಲೆ ಅಡಿಕೆ ಹೆಕ್ಕೋದು, ಅದಾದಮೇಲೆ ಟೈಮ್ ಇದ್ದರೆ ಸೋಗೆ ಕಡಿದು ಹಾಳೆಯನ್ನು ಕಟ್ಟ ಮಾಡಿ ತಗೊಂಡೋಗ್ತೀನಿ.
ಈ ಥರ ಬಾಳೆಲೆ ಕಡ್ದು ಕಡ್ದು ನೋಡಿ, ಇದರಲ್ಲಿ ಬರುವಂತಹ ಇದು ಮೇಣ ಇದೆಯಲ್ಲ, ಇದು ನಮ್ಮ ಡ್ರೆಸ್ಸಿಗೆ ಆಗಿ ಕನರಾಗಿ ನಾನೆಲ್ಲ ಟೀ ಶರ್ಟು ಮಾರ್ಕ್ ಇದೆ. ಹಾಗಾಗಿ ನಾನು ಆದಷ್ಟು ಈ ಥರದ ಚೆನ್ನಾಗಿರುವಂತಹ ಟೀ ಶರ್ಟನ್ನೆಲ್ಲ ಹಾಕ್ಕೊಂಡು ಬರಲ್ಲ ತೋಟಕ್ಕೆ. ಇವತ್ತು ಅರ್ಜೆಂಟಿಗೆ ಬಂದುಬಿಟ್ಟೆ. ನೋಡಿ, ಇದರಲ್ಲಿ ಮೇಣ ಇದೆಯಲ್ಲ, ಇದು ನಮ್ಮ ಡ್ರೆಸ್ಸಿಗೆ ಆಗಿ ಡ್ರೆಸ್ ಎಲ್ಲ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಸರ್ಕಲ್ ಬರುತ್ತೆ. ಹಾಗಾಗಿ ನಾನು ಆದಷ್ಟು ಈ ಥರದ ಚೆನ್ನಾಗಿರುವಂತಹ ಡ್ರೆಸ್ಸನ್ನು ಹಾಕ್ಕೊಂಡು ಬರಲ್ಲ. ತೋಟಕ್ಕೆ ಅಂತಲೇ ಬೇರೆ ಡ್ರೆಸ್ ಇಟ್ಕೊಂಡಿರ್ತೇನೆ. ಇವತ್ತು ಅರ್ಜೆಂಟಿಗೆ ಬರುವಾಗ ಮರೆತು ಹೋಯಿತು. ಈಗ ಅಡಿಕೆ ಕೂಡ ಹೆಕ್ಕಿ ಆಯಿತು. ನೆಕ್ಸ್ಟ್ ನಾನಿನ್ನು ಸೋಗೆ ಕಡ್ದು ಹಾಳೆಯನ್ನು ಕಟ್ಟ ಮಾಡಿ ತೊಗೊಂಡು ಹೋಗಬೇಕು. ಬೇಗ ಬೇಗ ಆ ಕೆಲಸದ ಕಡೆ ಗಮನ ಕೊಡ್ತೀನಿ. ಟೈಮ್ ನೋಡಿ ಒಂದು ಕಾಲಾಯಿತು. ನನಗಿನ್ನೂ ಸೋಗೆ ಕಡ್ದಾಗಿಲ್ಲ. ನಾನು ಜೋರು ಹಸಿವಾಗ್ತಾಯಿದೆ. ನಾನು ಇವಾಗ ಊಟಕ್ಕೆ ಹೋಗ್ತೀನಿ. ಊಟಕ್ಕೆ ಹೋಗಿ ಬಂದಮೇಲೆ ಈ ಕೆಲಸ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಕೂಡ ಆಮೇಲೆ ಕಂಟಿನ್ಯೂ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ಅಡಿಕೆ ಹೆಕ್ಕಿ ಆಗಿದೆ, ಬಾಳೆಲೆ ಕೊಯ್ದಾಗಿದೆ. ಇನ್ನು ಸ್ವಲ್ಪ ಸೋಗೆ ಕಡಿಯೋದಕ್ಕಿದೆ. ಆಮೇಲೆ ಸ್ವಲ್ಪ ಕೊಕ್ಕ ನೋಡಿದ್ದೇನೆ, ಅದನ್ನು ಕೊಯ್ಯೋದಕ್ಕಿದೆ. ಅದನ್ನು ಕೂಡ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಊಟ ಆದಮೇಲೆ ಬರ್ತೀನಿ, ಆವಾಗ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಅಡಿಕೆ ಮತ್ತು ಬಾಳೆಲೆ ತಗೊಂಡು ಮನೆಗೆ ಹೋಗ್ತೀನಿ. ಮನೆಯಲ್ಲಿ ಊಟ ಆದಮೇಲೆ ಪಾಪುವಿಗೂ ಊಟ ಮಾಡಿಸಿದ ಮೇಲೆ ವಾಪಸ್ಸು ತೋಟಕ್ಕೆ ಬಂದು ನನ್ನ ಕೆಲಸವನ್ನು ಸ್ಟಾರ್ಟ್ ಮಾಡ್ಕೋತೀನಿ.
ಊಟದ ಸಮಯ ಆದ್ದರಿಂದ ಇಲ್ಲಿ ಪಾಪುವಿಗೂ ಅನ್ನ ರೆಡಿ ಮಾಡ್ತಾ ಇದ್ದೇನೆ. ಮಧ್ಯಾಹ್ನ ಮತ್ತು ರಾತ್ರಿಗೆ ಗಂಜಿ ಕೊಡ್ತೇನೆ. ಗಂಜಿ ಜೊತೆಗೆ ನಮಗೆ ಸಾಂಬಾರಿಗೆ ಏನು ತರಕಾರಿ ಹಾಕಿರ್ತೀವಲ್ಲ ಅದೇ ತರಕಾರಿಯನ್ನು ಅವನಿಗೂ ಗಂಜಿ ಜೊತೆಗೆ ಗ್ರೈಂಡ್ ಮಾಡಿ ಕೊಡ್ತೇನೆ. ಈ ಥರ ಮಾಡೋದ್ರಿಂದ ಅವನಿಗೂ ತರಕಾರಿ ಹೊಟ್ಟೆಗೆ ಹೋಗುತ್ತೆ. ಇದನ್ನು ಸ್ಮೂತಾಗಿ ಕಡ್ದು ಪೇಸ್ಟಾಗಿ ಮಾಡಿ ಅದರ ಮೇಲೆ ಒಂದರಿಂದ ಒಂದೂವರೆ ಸ್ಪೂನು ತುಪ್ಪ ಹಾಕಿ ಊಟ ಮಾಡಿಸ್ತೇನೆ. ರಾಘವ ಚಿಕ್ಕದಿರುವಾಗಲೂ ಇದೇ ಥರ ಗಂಜಿ ಜೊತೆ ತರಕಾರಿನೂ ಹಾಕಿ ಗ್ರೈಂಡ್ ಮಾಡಿ ಕೊಡ್ತಾ ಇದ್ದೆ. ಮಕ್ಕಳಿಗೆ ತರಕಾರಿನೂ ಊಟದ ಜೊತೆ ಕೊಡೋದ್ರಿಂದ ಮೋಷನ್ಗೂ ಏನೂ ಪ್ರಾಬ್ಲಮ್ ಆಗಲ್ಲ. ಈಗ ಪಾಪು ಅಂತೂ ತುಂಬ ಇಷ್ಟಪಟ್ಟು ಈ ಥರ ಪೇಸ್ಟ್ ಮಾಡಿ ತರಕಾರಿ ಹಾಕಿರ್ತೀನಲ್ಲ ಅದನ್ನು ತಿಂತಾನೆ. ಆಮೇಲೆ ಮಕ್ಕಳಿಗೆ ಊಟದ ಸಮಯಕ್ಕಿಂತ ಅರ್ಧ ಅಥವಾ ಮುಕ್ಕಾಲು ಗಂಟೆ ಮುಂಚೆ ಕುಡಿಯುವುದಕ್ಕೆ ಅಥವಾ ತಿನ್ನೋದಕ್ಕೆ ಏನೂ ಕೊಡಬಾರ್ದು. ಅಂದರೆ ಹಾಲು ಇಲ್ಲ ಫ್ರೂಟ್ಸು ಈ ಥರ ಏನೂ ಕೊಡದೇ ಇದ್ದರೆ ಅವರು ಮಧ್ಯಾಹ್ನ ಇಲ್ಲ ರಾತ್ರಿ ಊಟದ ಸಮಯದಲ್ಲಿ ಚೆನ್ನಾಗಿ ಊಟ ಮಾಡ್ತಾರೆ. ಇಲ್ಲ ನಾವು ಊಟದ ಸಮಯದಲ್ಲಿ ಹಾಲು ಫ್ರೂಟ್ಸು ಈ ಥರ ಏನಾದರೂ ಕೊಟ್ಟರೆ ಅವರು ಅಷ್ಟೇ ಊಟನೂ ಅರ್ಧಂಬರ್ಧ ಮಾಡ್ತಾರೆ. ಹಾಗಾಗಿ ನಾನಂತೂ ಊಟದ ಸಮಯದ ಅರ್ಧ ಅಥವಾ ಮುಕ್ಕಾಲು ಗಂಟೆ ಮೊದಲು ಏನೂ ತಿನ್ನೋದಕ್ಕೆ ಕೊಡಲ್ಲ. ಆವಾಗ ಅವರು ಕೂಡ ಹಸಿವಾಗಿ ಚೆನ್ನಾಗಿ ಊಟನೂ ಮಾಡ್ತಾರೆ. ಇಷ್ಟೆಲ್ಲ ಆಗುವಾಗ ಸಮಯನೂ ಅಷ್ಟೇ ಹತ್ರ ಹತ್ರ ಎರಡು ಗಂಟೆ ಆಗ್ತಾ ಬಂತು. ಪಾಪುಗೆ ಊಟ ರೆಡಿ ಮಾಡೋ ಸಮಯದಲ್ಲಿ ಹಸ್ಬೆಂಡಿದ್ದು ಅಮ್ಮ ಅಪ್ಪಂದು ಊಟ ಆಗಿತ್ತು. ಹಾಗೆ ಪಾಪುವಿಗೆ ನಾನೇ ಊಟ ಮಾಡಿಸ್ತೇನೆ, ನೀನು ಊಟ ಮಾಡು ಅಂತ ಹಸ್ಬೆಂಡ್ ಹೇಳಿರೋದ್ರಿಂದ ನಾನು ಪಾಪುವಿಗೆ ಹಸ್ಬೆಂಡ್ ಊಟ ಕೊಡ್ತಾ ಇದ್ದಾರೆ. ನಾನು ನೆಕ್ಸ್ಟು ಊಟ ಮಾಡಿದೆ. ಇವತ್ತು ಮಧ್ಯಾಹ್ನಕ್ಕೆ ಸೌತೆಕಾಯಿ ಹುಳಿ ಮೇಲಾರ ಮತ್ತು ಬಾಳೆ ಹೂವು, ಅಂದರೆ ನಾವು ಕುಂಡಿಗೆ ಅಂತ ಹೇಳ್ತೀವಿ, ಅದರ ಚಟ್ನಿ ಮಾಡಿದ್ದೆ. ಅದನ್ನೇ ಹಾಕ್ಕೊಂಡು ಊಟ ಮಾಡ್ತಾ ಇದ್ದೆ. ಇದು ಎಲ್ಲ ಆಗಿ ಪಾತ್ರೆ ತೊಳೆದು ಒಂದಿಷ್ಟು ಹೊತ್ತು ಪಾಪು ಜೊತೆ ಆಟ ಆಡ್ತಾ ಇದ್ದೆ. ಅವನು ಅಷ್ಟೇ ತುಂಬ ಚೆನ್ನಾಗಿ ಆಟ ಆಡಿ ಆಮೇಲೆ ನಿದ್ದೆ ಮಾಡ್ದ. ಅವನು ನಿದ್ದೆ ಮಾಡಿದ ಮೇಲೆ ನಾನು ವಾಪಸ್ಸು ತೋಟಕ್ಕೆ ಬಂದಿದ್ದು.
ತಕೊಂಡ್ ಬಾ ಹೋಗು ಅಲ್ಲಿಂದ, ಕೊಡು. ವಾವ್, ಗುಡ್ ಬಾಯ್. ಇನ್ನೊಂದು ತಕೊಂಬ, ಬಾಲ್ ಬಾಲ್. ಹ್ಞೂ ಹ್ಞೂ ಹಾಂ, ಹಳದಿ ಬಾಲು, ಹಳದಿ ಬಾಲು. ಹಾಂ, thank you thank you thank you. ಹಾಂ, ಕೊಡುದಿಲ್ಲ ಅದಾ ಕಟ್ಟಾತು. ತೋಚಿ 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 ತಕೊಂಬ ಕೆಂಪು ಬಾಲು ತಾ, ಆರೆಂಜ್ ಆರೆಂಜ್ ಬಾಲ್. ಅಮ್ಮಂಗೆ ಅಮ್ಮಂಗೆ ಕೊಟ್ಟ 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 ಕೊಟ್ಟ.
ಕೊಟ್ಟ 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 ಚಾಮಿ ಕೊಟ್ಟ ಕೊಟ್ಟ ಕೊಟ್ಟ. ಹಳದಿ ಬಾಲು ಆ ತನ್ನೆ ಹಳದಿ ಬಾಲು ಹಳದಿ ಬಾಲು ಕೊಡು ಹಳದಿ ಆ ಕೊಟ್ಟ ಏ ಕೊಟ್ಟ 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 ಬಾಲು ಕೊಟ್ಟ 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 ಬಾರೋ ಕೊಡಿಲಿ ನಂಗೆ ಕೊಡು. ಓದಲ್ಲಿ ಶಾಮಿ ಅದಲ್ಲಿ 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 ಮೇಜಿ ಅಡಿಲಿ. ಹಾಂ ಹುಡ್ಕು ಕೆಳ ಕೆಳ ಹುಡ್ಕು ಕುಡು ಅದಲ್ಲಿ ಕೆಳ ಕೆಳ ಕೂಚ ಅಲ್ಲಿ ಕೂಚ ಹಂಗೆ ಹುಡ್ಕು. ಸಿಕ್ಕಿತ್ತು ಸಿಕ್ಕಿತ್ತು ಸಿಕ್ಕಿತ್ತು. ಹಾಂ ತೆಕ ಹಾಂ ತೆಕ ಸಿಕ್ಕುತ್ತಿಲ್ಲ ಸಿಕ್ಕಿತ್ತು ಮೆಲ್ಲ. <laughs> ಪಾಪು ಬೂಬಾತು ಬೂಬಾತು ಅಮ್ಮ ಕದಕ ಅಲ್ಲ ಹೋಗು ಅಲ್ಲೇ ಹೋಗು ಅಲ್ಲೇ ಹೋಗು ಅಲ್ಲೇ ಹೋಗು. ಸಿಕ್ಕಿದ್ದಿಲ್ಲ ಹಿಂಗೆ. ವಾವ್.
ಇವಾಗ ಟೈಮ್ ಬಂದುಬಿಟ್ಟು ಮೂರು ಗಂಟೆ ಕಳೆದಿದೆ. ನೋಡಿ, ಮೂರು ಐದು ಕಳೀತು. ಸೊ ನಾನು ನೆಕ್ಸ್ಟ್ ನನ್ನ ಉಳಿದಿರುವಂತಹ ಕೆಲಸವನ್ನು ಕಂಟಿನ್ಯೂ ಮಾಡ್ತೀನಿ. ನಾನು ಯಾಕೆ ಇಷ್ಟು ವಾಪಸ್ ಬಂದೆ ಅಂದರೆ, ನನಗೆ ನಾಳೆ ಮತ್ತು ನಾಡ್ದು ಬರೋಕ್ಕಾಗಲ್ಲ, ಕೆಲವೊಂದು ಫಂಕ್ಷನ್ಗೆ ಹೋಗೋದಿತ್ತು. ಹಾಗಾಗಿ ಎರಡು ದಿವಸ ತೋಟಕ್ಕೆ ಬರೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಇವತ್ತೇ ಎಲ್ಲ ಕೆಲಸ ಕಂಟಿನ್ಯೂ ಕಂಪ್ಲೀಟ್ ಮಾಡಿಕೊಂಡು ಹೋಗೋಣ ಅಂತ ವಾಪಸ್ ಬಂದಿದ್ದೆ. ಇನ್ನು ರಾಘವ ಸ್ಕೂಲಿಂದ ಬರೋದಕ್ಕಿಂತ ಮುಂಚೆ ಅಂದರೆ ನಾಲ್ಕು ಗಂಟೆ ಆಗುವಾಗಲೇ ನನಗೆ ಮನೆಗೆ ರೀಚ್ ಆಗಬೇಕು. ಹಾಗಾಗಿ ಇವಾಗ ಸ್ವಲ್ಪ ಕೊಕ್ಕೋ ಕೊಯ್ಯೋದಿತ್ತಲ್ಲ, ಅದನ್ನು ಕೊಕ್ಕೋ ಕೊಯ್ಯೋದನ್ನು ಕಂಟಿನ್ಯೂ ಮಾಡ್ತೀನಿ. ಕೊಕ್ಕೋ ಕೊಯ್ಯೋದಕ್ಕಿದೆ, ಅದನ್ನು ಇವಾಗ ಫಸ್ಟ್ ನಾನು ಕಂಪ್ಲೀಟ್ ಮಾಡ್ತೇನೆ. ಆಮೇಲೆ ಹಾಳೆ ಎಲ್ಲ ಕಡ್ದಾಗಲಿಲ್ಲ, ಸ್ವಲ್ಪ ಇನ್ನೂ ಇದೆ. ಬಟ್ ಇನ್ನು ಇವಾಗ ಮಧ್ಯಾಹ್ನ ಮೇಲೆ ಬಿಸಿಲಿರುವಾಗ ಅದನ್ನು ಕಡಿಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗೆ ನಾನು ಇವಾಗ ಜಸ್ಟ್ ಕೊಕ್ಕ ಮಾತ್ರ ಕೊಯ್ದು ಹೋಗ್ತೇನೆ. ನೆಕ್ಸ್ಟ್ ನನಗೆ ಫ್ರೆಶ್ ಅಪ್ ಆಗಿ ರಾಘವ ಸ್ಕೂಲಿಂದ ಬರುವಾಗ ಅವನಿಗೂ ಕಾಫಿ ತಿಂಡಿ ಕೊಡಬೇಕು. ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕೆಲಸ ಮುಗಿಸಿ ಮನೆಗೆ ಹೋಗಬೇಕು. ಬನ್ನಿ, ನಾನು ಕೊಕ್ಕೋ ಕೊಯ್ಯೋದು ಯಾವ ಯಾವ ಥರ ಅಂತ ತೋರಿಸ್ತೀನಿ. ನೋಡಿ, ಬೆಳಿಗ್ಗೆ ಬಂದವಳು ಇಷ್ಟು ಹಾಳೆ ಕಡ್ದಿದ್ದೆ, ಬಟ್ ಅದು ಬೆಳಿಗ್ಗೆ ಆದರೆ ಮಾತ್ರ ಅದನ್ನು ಚೆನ್ನಾಗಿ ಕಟ್ಟ ಮಾಡಲಿಕ್ಕಾಗೋದು. ಇವಾಗ ಇದು ಒಣಗಿದೆ ಫುಲ್ಲು, ಹಾಗಾಗಿ ಅದು ಕಟ್ಟಕ್ಕೆ ಕರೆಕ್ಟಾಗಿ ನಿಲ್ಲಲ್ಲ. ಹಾಗಾಗಿ ಇನ್ನು ನೆಕ್ಸ್ಟು ನಾಳೆ ಇಲ್ಲ ಯಾವಾಗ ಫ್ರೀ ಆಗುತ್ತೆ ಆವಾಗ ಬಂದು ಈ ಹಾಳೆಯನ್ನು ಕಟ್ಟ ಮಾಡಿ ತೊಗೊಂಡೋಗೋದು. ಇವತ್ತು ಹೀಗೆ ಇರಲಿ, ನೆಕ್ಸ್ಟ್ ಇನ್ನೊಂದು ದಿವಸ ಬೆಳಿಗ್ಗೆ ಬೇಗ ಬಂದು ಕಟ್ಟ ಮಾಡಿ ತಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೇನೆ. ಇವಾಗ ನಾನು ಫಸ್ಟು ಕೊಕ್ಕೋ ಕೊಯ್ಯೋದ್ರ ಕಡೆ ಗಮನ ಕೊಡ್ತೀನಿ. ಒಂದು ತುಂಬ ಕೊಕ್ಕೆಲ್ಲ ಏನಿಲ್ಲ, ಕೊಕ್ಕದ ಗಿಡ ನಾವು ಕಟ್ ಮಾಡಿದ್ದೇವೆ. ಇವಾಗ ಸ್ವಲ್ಪ ಅಷ್ಟೇ, ಒಂದು ಐದಾರು ಕೊಕ್ಕ ಇದೆಯೇನೋ. ಬಟ್ ಕೆ ಜಿಗೆ ಇನ್ನೂರ ಇಪ್ಪತ್ತಿದೆ. ನಮ್ಗೆ ಅರ್ಧ ಕೆ ಜಿ ಆದ್ರೂ ನೂರ ಹತ್ತು ರೂಪಾಯಿ ಆದರೂ ಸಿಗುತ್ತೆ. ಸೊ ಹಾಗೆ ನಾನೀಗ ಫಸ್ಟು ಕೊಕ್ಕೋ ಕೊಯ್ತೀನಿ. ಬನ್ನಿ, ಎಲ್ಲಿ ಕೊಕ್ಕ ಹಣ್ಣಾಗಿದೆ ಅಂತ ಆಗಲೇ ಅಡಿಕೆ ಹೆಕ್ಕಿದ್ದೆಲ್ಲ ಆವಾಗಲೇ ಕೊಕ್ಕ ಎಲ್ಲೆಲ್ಲಿತ್ತು ಅಂತ ನೋಡ್ಕೊಂಡಿದ್ದೇನೆ. ಸೊ ಇವಾಗ ಫಸ್ಟು ಕೊಕ್ಕ ಕೊಯ್ಯೋದಕ್ಕೆ ಹೋಗೋಣ. ನೋಡಿ, ಇಲ್ಲಿ ಕೊಕ್ಕ ಕೊಯ್ಯೋದಕ್ಕೆ ಕೊಕ್ಕೆ ಇದೆ ನೋಡಿ, ಇಲ್ಲಿದೆ ಕೊಕ್ಕೆ. ಇಲ್ಲಿಂದ ತಗೊಂಡು ನಾವು ನೆಕ್ಸ್ಟ್ ಅಲ್ಲಿ ಕೊಕ್ಕದ ಮರದ ಹತ್ರ ಹೋಗೋಣ. ನೋಡಿ, ಚೆನ್ನಾಗಿ ಹಣ್ಣಾಗಿದೆ ಕೊಕ್ಕ, ಕಾಣಿಸ್ತಿದೆಯಾ ಇಲ್ಲಿ? ಅದು ಬಿಸಿಲು ಬಿದ್ದು ಕರೆಕ್ಟಾಗಿ ಕ್ಲೀನಾಗಿ ಕಾಣ್ತಾ ಇಲ್ಲ, ಎಲ್ಲೋ ಇಶ್ ಆಗಿದೆ.
ಫೈನಲಿ ಎರಡು ಕೊಕ್ಕ ಸಿಕ್ತು ನೋಡಿ. ಇದು ಸ್ವಲ್ಪ ಬಟ್ ಬೀಜಕ್ಕೆ ಏನಾಗಲಿಲ್ಲ, ಸ್ವಲ್ಪ ಸಿಪ್ಪೆ ಮಾತ್ರ ಕಟ್ಟಾಗಿದೆ. ಎರಡು ಕೊಕ್ಕ ಸಿಕ್ತು. ಫೈನಲಿ ಎಲ್ಲ ತೋಟದ ಕೆಲಸ, ಅಡಿಕೆ ಹೆಕ್ಕುದಾಗಲಿ, ಕೊಕ್ಕ ಕೊಯ್ಯೋದು, ಆಮೇಲೆ ಈ ಸೋಗೆ ಕಡಿದು ಹಾಳೆಯನ್ನು ಮಾಡೋದಾಗಲಿ, ಇದನ್ನೆಲ್ಲ ಕಂಪ್ಲೀಟ್ ಮಾಡಿದ್ದೇನೆ. ನೋಡಿ, ಇದೊಂದು ಕಟ್ಟ ಇದೆ. ನೆಕ್ಸ್ಟು ಇನ್ನೊಂದು ಕಡೆ ಇನ್ನೊಂದು ಕಟ್ಟ ಮಾಡಿದ್ದೇನೆ. ನಾನು ಆವಾಗಲೇ ಹೇಳಿದಾಗೆ ನನಗಿನ್ನೂ ಎರಡು ದಿವಸ ಒಂದು ಫಂಕ್ಷನ್ಗೆಲ್ಲ ಹೋಗಲಿಕ್ಕಿದೆ. ಹಾಗಾಗಿ ನಾನು ಇವತ್ತೇ ಎಲ್ಲ ಕಂಪ್ಲೀಟ್ ಮಾಡಿದೆ. ನೋಡಿ ಇವಾಗ ಯಾವ ಥರ ಕಾಣಿಸ್ತಾ ಇದೆ ನಮ್ಮದು. ಸೋಗೆ ಎಲ್ಲ ಕಡಿದು ಸೋಗೆಯನ್ನು ನಾನು ಬುಡಕ್ಕೆಲ್ಲ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮ ತೋಟ ಕೂಡ ಹಾಗೆ ತುಂಬ ಕ್ಲೀನಾಗಿ ನೀಟಾಗಿ ಕಾಣಿಸ್ತಾ ಇದೆ. ಈ ಥರ ನಾವು ಯಾವ ಕೆಲಸ ಯಾವಾಗ ಆಗಬೇಕು ಅದನ್ನು ಆವಾಗ ಮಾಡಿದಾಗಲೇ ನಮಗೆ ನೆಮ್ಮದಿ ಕೂಡ. ಹಾಗಾಗಿ ನಾನು ಇವತ್ತೇ ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿ ಇನ್ನು ಮನೆಗೆ ಹೋಗ್ತಾ ಇದ್ದೇನೆ. ಟೈಮ್ ಆಲ್ರೆಡಿ ಮೂರು ಮುಕ್ಕಾಲು ಆಗ್ತಾ ಬಂತು. ನಾಲ್ಕು ಗಂಟೆಗೆ ರಾಘವ ಕೂಡ ಶಾಲೆಯಿಂದ ಬರ್ತಾನೆ. ಅವನ ಶಾಲೆಯಿಂದ ಬಂದಾಗ ನಾನು ಫ್ರೆಶ್ ಅಪ್ ಆಗಿ ಅವನಿಗೆ ಕಾಫಿ ತಿಂಡಿ ಕೊಡೋದಕ್ಕೆ ರೆಡಿ ಇರಬೇಕು. ಮಕ್ಕಳಿಗೆ ಹಾಗೆ ಅಲ್ವಾ, ತುಂಬ ಸುಸ್ತಾಗಿ ಬಂದಿರ್ತಾರೆ, ಆಮೇಲೆ ಹಸಿವಾಗಿರುತ್ತೆ. ಅಮ್ಮ ಮನೆಯಲ್ಲಿಲ್ಲ ಅಂದರೆ ಅವ್ರಿಗೂ ಬೇಜಾರಾಗುತ್ತೆ. ಸೊ ಆ ಥರ ಸಿಚುಯೇಷನ್ ಎಲ್ಲ ಕ್ರಿಯೇಟ್ ಮಾಡೋದು ಬೇಡ ಅಂತ ಆದಷ್ಟು ನಾನು ರಾಘವ ಶಾಲೆಯಿಂದ ಬರುವಾಗ ಮನೆಯಲ್ಲೇ ಇರ್ತೇನೆ. ಅವನಿಗೆ ಏನು ತಿಂಡಿ ಬೇಕು ಅದನ್ನು ಮಾಡಿ ಅವನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೇನೆ. ನೋಡಿ, ಇದು ಇನ್ನೊಂದು ಹಳೆ ಕಟ್ಟ ತುಂಬ ಇದೆ. ಇವಾಗ ನಾನು ಆವಾಗಲೇ ಹೇಳಿದ ಹಾಗೆ ಇದು ಮಧ್ಯಾಹ್ನ ನಂತರ ಆದರೆ ಈ ಹಾಳೆಯನ್ನು ಚೆನ್ನಾಗಿ ಕಟ್ಟ ಮಾಡೋದಕ್ಕಾಗಲ್ಲ, ಕಟ್ಟ ಕಟ್ಟೋದಕ್ಕಾಗಲ್ಲ. ನಾಳೆ ಬೆಳಿಗ್ಗೆ ಇಲ್ಲ ಯಾವತ್ತಾದರೂ ಬೆಳಿಗ್ಗೆ ಒಂದು ದಿವಸ ಬಂದು ಕಟ್ಟ ಕಟ್ಟಬೇಕು. ಆವಾಗ ಅದು ಚೆನ್ನಾಗಿ ಕಟ್ಟದಲ್ಲಿ ಕೂತ್ಕೊಳ್ಳುತ್ತೆ. ಆಮೇಲೆ ನೋಡಿ, ಇಲ್ಲೊಂದು ಐದರಿಂದ ಆರು ಏನೋ ಕೊಕ್ಕೋ ಕೂಡ ಸಿಕ್ತು. ನೆಕ್ಸ್ಟ್ ನಾನಿನ್ನು ಮನೆಗೆ ಹೋಗ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಇತ್ತು ಇವತ್ತಿನ ನನ್ನ ದಿನಚರಿ ಅಂತ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು, ನನ್ನ ಈ ಥರದ ಹಾರ್ಡ್ ವರ್ಕಿಂಗ್ ಹಳ್ಳಿ ಜೀವನ ನಿಮಗೂ ಕೂಡ ಇಷ್ಟ ಆಯಿತು ಅಂತಂದರೆ ಈ ವಿಡಿಯೋದ ಕೊನೆಯಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಕಮೆಂಟನ್ನು ತಿಳಿಸಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.